ಕೆಡಬೇಡಿಕೊಂಡ ಮಾತುಗಳನ್ನ ಬಸವಾದಿ ಪ್ರಮುಖರೆಲ್ಲ ಹೇಳ್ಕೊಂಡ ಬಂದ್ರು ಯಾವುದನ್ನ ಮನುಷ್ಯನ ಜೀವನ ಅನ್ನತಕ್ಕ ಕೇಳಿದ್ರೆ ಇದು ಒಂದು ಗಾಳಿ ಒಳಗಿಟ್ಟಿರ್ತಕ್ಕಂಥ ದೀಪ ಇದ್ದಂಗದೆ ಎಲ್ಲೋ ಮಾಳ್ಗಿ ಮ್ಯಾಗಿಂದ ಬಂದು ದೀಪ ಚಿಟ್ಟಿದೀವಿ ತಿಕೊಂಡಂದ್ರೆ ಅದ ಎಲ್ಲಿತನ ಉರಿತದ ಎಲ್ಲಿತ ಯಾವಾಗ ಆರ್ತದ ಎಲ್ಲಿಯೋ ಪರಿತವಾಗಿ ಇರ್ತೈತಿ ಅಂತ ಯಾರಿಗೂ ಯಾರಿಂದಲೂ ಕೂಡ ಹೆಂಗ ಹೇಳಿಕ ಆಗಂಗಿಲ್ಲಲ್ಲ ಹಾಗಾದ್ರ ಈ ಮನುಷ್ಯನ ಜೀವನನು ಕೂಡ ಹಂಗೆನೆ ಏನ್ರಿ ಏನೋ ಹುಟ್ಟಿವಿ ಏನ್ರಿ ಎಂಟು ವರ್ಷ ಬದುಕಿರ್ತೀವೋ ಗೊತ್ತಿಲ್ಲ ಎಂಟು ವರ್ಷದ ಜೀವನ ಕಳಿತೀವೋ ಗೊತ್ತಿಲ್ಲ ಹಾಗಾದ್ರೆ ನಾವು ಹೆಂಗೆ ಜೀವನ ಕಳಿತೀವೋ ಗೊತ್ತಿಲ್ಲ ಆದ್ರ ಏನ್ರಿ ಹುಟ್ಟಿನಿಂದ ಸಾಯುವ ಪರ್ಯ ಸಾಯಿದ್ರೊಳಗ ನಾವು ಜೀವನ ತಗೊಂಡಂದ್ರೆ ಏನು ಹೊತ್ತು ಅನ್ನೋದನ್ನ ತಿಳ್ಕೊಂಡೆ ಅಂದ್ರೆ ಸಾಯ್ಬೇಕಾಗ್ತದೆ ಈ ಪುರಾಣ ಪ್ರವಚನಗಳಂತಕ್ಕಂಥವು ಹೇಳೋದು ಎದಕ್ಕೆ ಆ ಕೇಳಿದ್ರೆ ಶರಣರು ಈ ರೀತಿಯಾಗಿಂದ ಜೀವನ ಕಳೆದಾರಪ್ಪ ಜೀವನ ತೊಗೊಂಡಂದ್ರ ಏನು ಅಂತ ಅನ್ನೋದನ್ನ ಜೀವನ ಹೆಂಗ ಕಳೆದಾರ ಅಂತ ಕೊಡಂದ್ರೆ ಅವ್ರು ದೇವರಾಗ್ಯಾರ ನಾವು ಏನಾನು ಕೂಡ ಇಲ್ಲೇ ಇದೀವಲ್ಲ ಹಾಗಾದ್ರೆ ಅವ್ರ ಜೀವನ ಹೆಂಗ್ ಕಳೆದ್ರು ಅಂತ ಅನ್ನೋದಕ್ಕೆ ಈ ಪುರಾಣ ಪ್ರವಚನ ಅನ್ನತಕ್ಕಂಥದನ್ನ ಹಿಂದೆ ರಾಮಕೃಷ್ಣ ಪರಮವಸರ ತಗೊಂಡಿದ್ರು ಬಹುಶಃ ಎಲ್ಲರಿಗೂ ಕೂಡ ಗೊತ್ತದ ರಾಮಕೃಷ್ಣ ಪರಮವಸರ ತೊಗೊಂಡ್ರೆ ಸ್ವಾಮಿ ವಿವೇಕಾನಂದನ ಗುರುಗಳಾಗಿರ್ತಕ್ಕಂಥವ್ರು ಸ್ವಾಮಿ ವಿವೇಕಾನಂದ್ರ ಎಟ್ಟು ಜ್ಞಾನಿಗಳಿದ್ರಲ್ಲ ನಿಮಗೆಲ್ಲರಿಗೂ ಕೂಡ ಗೊತ್ತದೆ ನಿಮ್ಮಲ್ಲೆಲ್ಲ ಏನ್ರಿ ಸ್ವಾಮಿ ವಿವೇಕಾನಂದನ್ ಜಯಂತಿ ಮಾಡ್ತೀರಿ ಏನೆಲ್ಲಾನು ಕೂಡ ಮಾಡ್ತೀರಿ ಸ್ವಾಮಿ ವಿವೇಕಾನಂದರು ಯಾರು ಅಂತಂದ್ರ ಬರೀ ನಮ್ಮ ಭಾರತ ದೇಶ ಅಷ್ಟೇ ತಲ್ಲ ನಮ್ಮ ಭಾರತ ದೇಶದೊಳಗಿರ್ತಕ್ಕಂಥ ಸಂಸ್ಕೃತಿಯನ್ನ ಸಂಸ್ಕಾರಗಳನ್ನ ಇನ್ನಿತರ ದೇಶದೊಳಗೆಲ್ಲ ಸಂಚಾರ ಮಾಡಿ ನಮ್ಮ ಭಾರತ ದೇಶದ ಸಂಸ್ಕೃತಿಯನ್ನ ಇನ್ನೊಂದು ದೇಶದೊಳಗ ಸಾರಿರ್ತಕ್ಕಂಥವ್ರೆ ಸ್ವಾಮಿ ವಿವೇಕಾನಂದರು ಬಹಳ ಪಂಡಿತರು ಸ್ವಾಮಿ ವಿವೇಕಾನಂದರು ಮಾ ಸ್ವಾಮಿ ವಿವೇಕಾನಂದರು ಇಟ್ಟು ಜ್ಞಾನಿಗಳ ದರ ಎತ್ತುಕೊಂಡಂದ್ರೆ ಅವ್ರಿಗೆ ಜ್ಞಾನವನ್ನು ನೀಡಿರ್ತಕ್ಕಂಥ ಗುರುಗಳು ಅಂತವ್ರು ಇರ್ಬೇಕ್ರಿ ಸ್ವಾಮಿ ವಿವೇಕಾನಂದನಿಗಿಂತ ಪಂಡಿತರಾಗಿರ್ತಕ್ಕಂಥವ್ರು ಜ್ಞಾನಿಗಳಾಗಿರ್ತಕ್ಕಂಥವ್ರು ಸ್ವಾಮಿ ವಿವೇಕಾನಂದನಗಿಂತ ಗುರುಗಳಾಗಿರ್ಬೇಕಲ್ಲ ಅಂದ ರಾಮಕೃಷ್ಣ ಪರಮವಸರು ಪ್ರತಿನಿತ್ಯನ ಕುಣದ ಪ್ರವಚನವನ್ನು ಮಾಡ್ತಿದ್ರು ನಿತ್ಯ ನಿತ್ಯ ಪ್ರವಚನ ಮಾಡೋದು ಹೆಂಗೆ ನಿಮ್ಮ ಹುಲಿಗೆ ಬಾಳಿಗಳಿಗಿಂದ ವರ್ಷಕ್ಕಿಂತ ಒಂದು ತಿಂಗಳ ಮಾತ್ರ ನಿಮ್ಮಲ್ಲಿ ಪ್ರವಚನ ಮಾಡಿಸ್ತೀರಿ ಆದ್ರೆ ರಾಮಕೃಷ್ಣ ಪರಮಹಸರು ನಿತ್ಯ ನಿತ್ಯನ ಕುಣದ ಪ್ರವಚನ ಅಂತಕ್ಕಂಥ ಮಾಡ್ತಿದ್ರು ರಾಮಕೃಷ್ಣ ಪರಮಹಸರು ಹಿಂಗೆಲ್ಲ ಪ್ರವಚನ ಪ್ರಸಂಗದ ಪ್ರಸಂಗದೊಳಗ ಒಂದು ಅಂದ್ರೆ ರಾಮಕೃಷ್ಣ ಪರಮಹಂಸರಿಗೆ ಏನ್ ತಿಳಿತು ಏನಿಲ್ಲ ಗೊತ್ತಿಲ್ಲ ರಾಮಕೃಷ್ಣ ಅಂತ ಒಂದು ಪ್ರಶ್ನೆ ಮಾಡ್ತಾರೆ ಕುತ್ಕೊಂಡಿರ್ತಕ್ಕಂಥ ಶಿಷ್ಯರಿಗೆಲ್ಲ ಏನು ಪ್ರಶ್ನೆ ಮಾಡ್ತಾರೆ ಅಂತಗೊಂಡ ಕೇಳಿದ್ರೆ ಅಪ್ಪ ಜೀವನ ಅಂದ್ರೆ ಏನು ಅನ್ನುವುದನ್ನ ಪ್ರಶ್ನೆ ಮಾಡಿದ್ರು ಜೀವನ ಅಂದ್ರೆ ಏನು ಜಿಂದಗಿ ಬೌಲ್ಯತ್ತು ಕ್ಯಾ ಹಾಯ್ ಜಿಂದಗಿಕ ಅರ್ಥ ಕ್ಯಾ ಹಾಯ್ ಜೀವನ ಅಂದ್ರೆ ಏನು ಓತನ್ನುವುದನ್ನ ಪ್ರಶ್ನೆ ಮಾಡ್ತಾರೆ ರಾಮಕೃಷ್ಣ ಪರಮಹಂಸರು ಯಾರು ಕೂಡ ಉತ್ತರ ಕೊಡಕಿಂದ ಆಗ್ಲಿಲ್ಲ ಅರ್ಧ ತಾಸ ಆಯ್ತು ಒಂದು ತಾಸ ಆಯ್ತು ಯಾರು ಉತ್ತರ ಕೊಡ್ಲಿಲ್ಲ ಕೊನೆಗೆ ಒಂದು ಹುಡುಗಿಯಿಂದ ಎದ್ದು ನಿಂತು ಒಂದು ಮೂವತ್ತು ವರ್ಷದ ಒಬ್ಬ ತರುಣ ಮೂವತ್ತು ವರ್ಷನವ ಒಬ್ಬ ಎದ್ದು ನಿಂತ ಎದ್ದು ನಿಂತು ಮಹಾರಾಜ್ ಅವ್ರೇಕ್ ಬಾರ್ ಪೂಚು ಅಂದ ಇನ್ನೊಂದ್ಸರಿ ಕೇಳ್ರಿ ರಾಮಕೃಷ್ಣ ಪರಮಹಂಸರ್ ಅಂತಾರೆ ಕ ಅರ್ಥ ಕ್ಯಾ ಹೇ ಜೀವನ ಬೋಲೆತು ಕ್ಯಾ ಹೇ ಅಂದ್ರ ಜೀವನ ಅಂದ್ರೆ ಏನು ಪಾಪಮ್ಮ ಎದ್ದ ನಿತ್ಕೊಂಡಿರ್ತಕ್ಕ ಅಂತಾನೆ ಜಿಂದಗಿ ಜೀವನ್ ಜಿಂದ ಏನ್ರಿ ದೀಪ ಇವೆಲ್ಲ ಮಾಡ್ಕೊಂಡು ಹೆಣತಿ ಅಂದ್ರೆ ಗಂಡಗ್ ಬಡತನ ನೀರ್ಲಿ ಕಷ್ಟ ನೀರ್ಲಿ ಸುಖ ನೀರ್ಲಿ ಹೆಂಗಿದ್ರು ಕೂಡ ಮನಿ ಹಿಡ್ಕೊಂಡು ಬೀಳ್ತಾಳ ಆದ್ರೆ ಓಡಿ ಬಂದು ಹೆಣತಿ ಹಂಗಲ್ಲ ಎಲಿತ ನಿನ್ನ ಬಳಿ ರೋಕಿತ್ತು ಇರ್ತದ ಮುಗೀತು ನಿಂದೆಲ್ಲಾ ತಲೆ ಬೋಳ್ಸದಂದ್ರ ಹೊಂಟಿ ಬಿಡ್ತಾಳ ಏನ್ರಿ ಹಂಗ ಇವೆಲ್ಲ ಕರೆಂಟ್ ಅದ್ರಾಗ ಅಂದ ಶಿವಸಪ್ಪುಗಳೊಂದ್ ಮಾತಂದ್ರು ಏನ್ರಿ ಪ್ರಾರಂಭ ದಿವಸ ಅಂದ ಮೈ ಕರೆಕ್ ಆಡಬೇಕು ಕರೆಂಟ್ ಅರೆಕ್ ಅಂದ್ರೆ ಕಾರ್ಯಕ್ರಮ ಯಶಸ್ವಿ ಆಕದ ಅದ ಮಾತುಗಳನ್ನ ಶಿವಸಪ್ಪಗಳ ಅಂದ್ರಲ್ಲ ಹಂಗ ಬಹುಶಃ ನಮ್ದು ಕೂಡ ಈ ತಿಂಗಳತನ ಪ್ರವಚನ ನೀವ್ ಮೊದಲ್ನ ಕೂಡ ಕೇಳಿರಿ ಏನ್ರಿ ನಾನ್ ನಿಮ್ಗೊಂದು ವಿಷಯ ಹೇಳಕಿದ್ದೆ ನಾ ನಿಮ್ಗ ಏನ್ರೀ ರಾಮಕೃಷ್ಣ ಕೃಷ್ಣ ಪರಮೋತ್ಸರದು ಲಕ್ಷ ಕೊಡ್ರಿ ನಮಗ ಇಟ್ಟೆಲ್ಲಾ ಗೊತ್ತಿತ್ತು ಕೂಡ ಬದುಕಿನೊಳಗಿಂದ ಪ್ರೀತಿ ಕಳ್ಕೊಂಡು ಬದುಕ್ತಕ್ಕಂಥ ಜೀವಿಗಳಾಗಿವೆ ನಾವು ಇದು ಯಾವುದು ಕೂಡ ಶಾಶ್ವತವಲ್ಲ ಎಲ್ಲವೂ ಕೂಡ ಕ್ಷಣಿಕವಾಗಿರ್ತಕ್ಕಂಥದ್ದು ಅನ್ನುವಂತದ್ದನ್ನ ತಿಳ್ಕೊಂಡ್ರು ಇವತ್ತು ನಾವೆಲ್ಲ ಪ್ರೀತಿ ಅಂತಕ್ಕಂಥ ಕಳ್ಕೊಂಡು ಬದುಕ್ತಕ್ಕಂಥ ಜೀವಿಗಳು ರಾಮಕೃಷ್ಣ ಪರಾಮವಸರಂದ ಕೇಳ್ತಾರೆ ಅಪ್ಪ ಜಿಂದ ಬೋಲೆ ಎತ್ತು ಕ್ಯಾ ಹಾ ಎತ್ತುಕೊಂಡಂದ್ರು ಅವ ಅಂತ ಅವ ಮೂವತ್ತು ವರ್ಷದ ಹುಡುಗಂದ ಎದ್ದು ನಿಂತುಕೊಂಡಂದ ದಿನ ಪ್ರವಚನ ಕೇಳುತ್ತಿದ್ದ ಖರೆ ಆದ್ರ ಆ ಮೂವತ್ತು ವರ್ಷದ ತರುಣ ರಾಮಕೃಷ್ಣ ಕೃಷ್ಣ ಪರಮವಸರಿಗೆ ಉತ್ತರ ಕೊಡ್ತಾನೆ ಮಹಾರಾಜ್ ಜಿಂದಗಿ ಬೋಲೆ ಕ್ಯಾ ಹಾಯ್ ಕಾನ ಪೀನಾ ಮಸ್ತಿ ಕರ್ನಾ ಅವ ಏನಂತನಾ ಜೀವನ ಅಂದ್ರೆ ಏನು ತಿನ್ನುದ ಉಣೂದ ಮೋಜ್ ಮಸ್ತಿ ಮಾಡೋದ ಒಂದು ದಿವಸ ಅಂದ್ರೆ ಸತ್ತು ಹೋಗೋದ ಇದೇ ಜೀವನ ಆತ್ಯ ಅಂತ ನಾವು ಹುಡುಗಿಯಿಂದ ಹೇಳುತ್ತ ಬೇಡ ಅವತ್ತು ರಾಮಕೃಷ್ಣ ಪರಮವಸರಂದ ಕೇಳಿರ್ತಕ್ಕಂಥ ಪ್ರಶ್ನೆ ಇವತ್ತ ನಾನು ನಿಮ್ಮ ಹುಲಿ ಬಾಳಿ ಕೇಳ್ತೀನಿ ನಾ ಏನ್ರಿ ನೀವು ಹೆಣ್ಮಕ್ಳಿಗೆ ಕೇಳದ್ ನೀವೇನ್ ಅಂತೀರಿ ಯಾವ ಜೀವನ ಅಂದ್ರೆ ಏನ್ರಿ ಎತ್ಕೊಂಡು ಕೇಳಿದ್ರಿ ಏನ್ ಹೇಳ್ತೀರಿ ನೀವ್ ಅಂತೀರಿ ಯಾವ ಜೀವನ ಅಂದ್ರೆ ನಮ್ದು ಆತರ ಜೀವನ ಆಯಪ್ಪ ಯಾಕ್ರಿ ಹೇಳ್ತಿರಿಲ್ಲ ನಮ್ದು ಆತರ ಜೀವನ ಆಯಪ್ಪ ಮುಂಜಾನೆ ಹೇಳ್ತೀವಿ ಅಡಿಗೆ ಮಾಡ್ತೀವಿ ಗಂಡಗಿಟ್ಟು ಉಣಿಸ್ತೀವಿ ಮಕ್ಕಳಿಗೆ ಉಣಿಸ್ತೀವಿ ಅವು ಉಂಡ್ ಹೊರಗೆ ಹೋದ್ರಾವೇ ತೊಂದು ಟಿ ವಿ ಮುಂದೆ ಕೂತೇವ ಅಂದ್ರೆ ನಮ್ ಜೀವನ ಮುಗದ ಹೆಣ್ಮಕ್ಳ ಜೀವನ ಧಾರಾವೆ ನೋಡೋದು ಬೇಡ ಗಂಡಸು ಮಕ್ಕಳಿಗೆ ಕೇಳಿದಿ ಮತ್ತಂದ್ರ ಏನ್ ಹೇಳ್ತೀರಿ ಏನ್ ಅಪ್ಪ ರೀ ನಮ್ದೇ ಅಂದ್ರೆ ಜೀವನ ಅದ ಮುಂಜಾನೆ ಹೇಳ್ತೀವಿ ಹೆಣ್ ತಡಿಗೆ ಮಾಡಿ ಇಟ್ಟಿರ್ತಾಳ ಆರಾಮ್ ಊಟ ಮಾಡ್ತೀವಿ ನಮ್ಮಲ್ಲೆಲ್ಲ ನೀರಾವರಿ ಅದ ಮಲಕ್ ಹೋಗಿವಿ ಚಂತನ ದುಡಿತೀವಿ ಮತ್ ಹೊತ್ತು ಮುಣಿ ಬರ್ತೀವಿ ಮತ್ ಉಣ್ತೀವಿ ಮಲಗ್ತೀವಿ ಮುಗಿದ ಹೋಗ್ಬಿಡ್ತು ನಮ್ ಜೀವನ ಯಾಕ್ರಿ ರೀಟೇಲ್ ಅಲ್ಲಿ ಜೀವನ ಅಂದ್ರ ರಾಮಕೃಷ್ಣ ಕೃಷ್ಣ ಪರಮವ್ಸರಿಗೆ ನಾವ್ ಹೇಳ್ತಾನೆ ಜಿಂದಗಿ ಬೋಲತ್ತು ಕ್ಯಾ ಹಾನಾ ಪೀನಾ ಮಸ್ತಿ ಎಕ್ ದಿನ ಚಲೇ ಜಾನ ತಿನ್ನೋದ ಉಣದ ಕುಡಿಬಾರ್ದ ಕುಡಿಯೋದ ತಿನ್ನಬಾರ್ದೆ ಅಂದ್ರೆ ತಿನ್ನುದ ಏನ್ರಿ ಮತ್ ಮತ್ತ್ ಹುಟ್ಟಿ ಬರ್ಲಿಕ್ಕೇನು ಹುಲ್ಲು ಬೀಸದೇನೋ ಈ ಜನ್ಮದೊಳಗೆ ಏನ್ ಬಂದಿವಿ ಬಂದಿವಿ ಏನ್ ಎಲ್ಲ ಮಾಡು ಒಂದ್ ದಿವಸ ಸತ್ತು ಹೋಗುದು ಹೊತ್ತಿ ಕೊಡಂದ ಹೇಳದಮ್ಮ ಒಂದ್ ದಿವಸ ಸತ್ತು ಹೋಗಿ ಬಿಡುದು ರಾಮಕೃಷ್ಣ ಪರಮಹಂಸರ್ ಅಂತಾರೆ ಗದೇ ಬಿ ಕರ್ತ ಅಂದ್ರತ್ತ ಇದು ತಿನ್ನೋದು ಉಣದು ಮೋಜು ಮಸ್ತಿ ಮಾಡೋದು ಇದು ಕತ್ತಿನೂ ಮಾಡತದ ನೀ ಏನ್ ಹೊಸದು ಮಾಡ್ತಿ ಅಂತ ಕೇಳದ್ರತ್ತ ಹೌದಲ್ರಿ ಕತ್ತಿ ಮಾಡಿದ್ದೆ ನಾವು ಮಾಡಿದಿವಿ ಅಂತಂದ್ರ ದನ ಮಾಡಿದ್ದೆ ನಾವು ಮಾಡಿದಿವಿ ಅತ್ತಂದ್ರ ಮನುಷ್ಯನ ಜೀವನಕ್ಕೆ ಅರ್ಥ ಬರಂಗಿಲ್ಲ ಯಾಕಂದ್ರೆ ವೇದ ಆಗಮ ಉಪನಿಷತ್ತುಗಳೆಲ್ಲ ಹೇಳ್ತವೆ ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳೊಳಗ ಯಾವ್ದಾದ್ರು ಕೂಡ ಶ್ರೇಷ್ಠವಾಗಿರ್ತಕ್ಕಂಥ ಜೀವಿತ್ವ ಅಂತಂದ್ರೆ ಅದು ಮನುಷ್ಯ ಜೀವಿಯನ್ನ ಬಿಟ್ಟರೆ ಮತ್ತೆ ಯಾವ ಕೂಡ ದೊಡ್ಡವಲ್ಲ ಮನುಷ್ಯ ಶ್ರೇಷ್ಠ ಎದುರಾಗಿ ನಾವು ಶ್ರೇಷ್ಠ ಎದುರಾಗಿ ಶ್ರೇಷ್ಠ ರೀ ಪೇರೆಂಟ್ ಲವ್ಲಿ ಹೆಚ್ಚುಗಳಾಗಂದ್ರೆ ಉಳಿದ ಪ್ರಾಣಿಗಳು ಪೇರೆಂಟ್ ಲವ್ಲಿ ಹಚ್ಚಗಳಲ್ಲ ನಾವು ಇಟ್ಟು ಪೇರೆಂಟ್ ಲವ್ಲಿ ಹೆಚ್ಚು ಗೊತ್ತೀವಿ ಇನ್ನಿತರ ಪ್ರಾಣಿಗಳಿಂದ ಲಿಪ್ಟಿ ಕಚ್ಗಳಂಗೆಲ್ಲ ನಾವು ಇಟ್ಟು ಲಿಪ್ಟಿ ಕಚ್ಕೋತೀವಿ ಅದಕ್ಕೆ ದೊಡ್ಡ ಬರುತ್ತಲ್ಲ ಏನ್ರಿ ನಾವು ಬಟ್ಟೆ ಹುಡುಗ್ರೊಳಗಾಗ್ಲಿ ಏನ್ರಿ ನಾವು ಈ ಪೇರೆಂಟ್ ಲವ್ ಎತ್ಕೊಂಡು ಇದಕ್ಕಿಂತ ದೊಡ್ಡವರ ತಗೊಂಡು ಅಂದಿಲ್ಲ ನಾವು ಎದುರಾಗಿಂದ ಆಗಬೇಕು ಏನ್ರಿ ಆಹಾರ ನಿದ್ರಾ ಭಯ ಮೈತುನ ಅಂತೆ ತಗೊಂಡ್ ಶಾಸ್ತ್ರಗಳ ಒಂದು ಮಾತು ಬರ್ತದೆ ಆಹಾರ ನಿದ್ರೆ ಭಯ ಮೈತುನ ಏನ್ರಿ ಸಾವ ಇದು ಎಲ್ಲ ಜೀವಿಗಳಿಗೂ ಬರ್ತದ ಅದು ನಮಗುನು ಕೂಡ ಬರ್ತದ ಏನ್ರಿ ಪ್ರಾಣಿಗಳಿಟ್ಟಂದ ತಿಂತವ ಅಂತೀವಿ ನಾವ್ ಇಟ್ಟು ಉಣ್ತೀವಿ ಅಂತೀವಿ ಅಟ್ಟೆ ಅವಿಟ್ಟು ಹುಲ್ಲ ಕಣಿಕೆ ತಿಂತವ ನಾವು ಇಟ್ಟ ಮೈಸೂರು ಪಾಕ ಜಾಮೂನ ತಿಂತೀವಿ ಹೌದಲ್ರಿ ರೊಟ್ಟಿ ಮಾಡ್ಕೊಂಡು ಉಣ್ತೀವಿ ಚಪಾತಿ ಮಾಡ್ಕೊಂಡು ಉಣ್ತೀವಿ ನಾನಾ ತರದ ಪಲ್ಯ ಮಾಡ್ಕೊಂಡು ಉಣ್ತೀವಿ ಪ್ರಾಣಿಗಳನ್ನ ಉಣ್ತಾವ ನಾವು ಉಣ್ತೀವಿ ಬೇಡ ನಾನ್ ನಿಮ್ಮಲ್ಲಿ ಹುಲಿ ಬಾಳೆಗಂತ ಪ್ರಶ್ನೆ ಮಾಡ್ತೀನಿ ನಮ್ಮ ಪ್ರಾಣಿಗಳ ಉಣ್ಣಂಗನ ಉಣ್ಣಕ್ ಬರ್ತದೇನು ಉಣ್ಣಕ್ ಬರ್ತದೇನ್ರಿ ನಿಮ್ಮ ಹುಲಿ ಬಾಳೆ ಊರಾಗೆಂದ ಮನುಷ್ಯರಿಗೆ ರೋಗ ಹೆಚ್ಚಾವ ದನಗಳಿಗೆ ರೋಗ ಹೆಚ್ಚಾವ ಬೇಡ ಇಲ್ಲಿ ಏನ್ರಿ ದನಗಳಿಗೆಂದ ದನ ದವಖಾನ ಹೆಚ್ಚಾವೇನು ಮನುಷ್ಯರ ದವಖನ ಹೆಚ್ಚಾವ್ರಿ ಅತಣಿ ಪಟ್ಟಣದಾಗ ನಿಮ್ಮ ಹುಲಿ ಬಾಳೆ ಬೇಡ ಅತನಿ ಒಳಗ ಏನು ಮನುಷ್ಯರ ದವಕ ನೆಚ್ಚವ ದನ ದವಾಖಾನೆ ನೆಚ್ಚವ ಮನುಷ್ಯರ ದವಾಖಾನೆ ನೆಚ್ಚವ ಎಟ್ಟು ಎಷ್ಟು ಡಾಕ್ಟ್ರುಗಳು ರೀ ಕಣ್ಣಿನ ಡಾಕ್ಟರ್ ಬೇರೆ ಮೂಗಿನ ಡಾಕ್ಟರ್ ಬೇರೆ ಕಿವಿ ಡಾಕ್ಟರ್ ಬೇರೆ ಹಲ್ಲಿನ ಡಾಕ್ಟರ್ ಬೇರೆ ಕಾಲಿನ ಡಾಕ್ಟರ್ ಬೇರೆ ಕೈ ಡಾಕ್ಟರ್ ಬೇರೆ ಹಾ ಕೂದಲು ಡಾಕ್ಟರ್ ಬೇರೆ ಮ್ಯಾಲಿನ ಚರ್ಮದ ಬೇರೆ ಒಳಗಿನ ದೆಲಬಿನ ಬೇರೆ ಅದ್ರ ಒಳಗಿನ ನರದ ಡಾಕ್ಟರ್ ಬೇರೆ ಎಟ್ಟು ಮಂದಿ ಡಾಕ್ಟ್ರು ಎಮ್ಮಿಗಿ ಕ್ವಾಣಿ ಏಸು ಮಂದಿ ಡಾಕ್ಟರ್ ರೀ ನಾಲ್ಕೈದು ಊರು ಕೂಡಿ ಒಬ್ಬನಿಗೆ ಇಟ್ಟಿರ್ತಾರ ಅದಕ್ಕೆ ನಗಡಿ ಬಂದ್ರೆ ಅದೇ ಸುತ್ತಮ ಅದಕ್ಕೆ ಹುರಿ ಬಂದ್ರೆ ಅದೇ ಸುತ್ತಮ ಯಾಕಿ ಎಲ್ಲರ ಜಗತ್ತಿನ ಇರ್ಲಾರ್ದಂತ ರೋಗಗಳು ಯಾರಿಗೆ ಬಂದವ ನಮ್ಮ ಸಣ್ಣವರಿದ್ದ ನಮ್ಗೊಂದು ಮಾತು ಅಂತಿದ್ರು ಊಟ ಬಲ್ಲವನಿಗೆಂದ ರೋಗ ಇಲ್ಲ ಮಾತು ಬಲ್ಲವನಿಗೆ ಜಗಳಿಲ್ಲ ಯಾವ ಉಣುದ ಕಲ್ತಾನ ಅವನಿಗೆಂದ ರೋಗಗಳು ಬರಲ್ಲ ಮತ್ತ ಪ್ರಾಣಿಗಳು ಉಣುದನ್ನ ಕಲ್ತವನ ಉಣದ್ ಕಲ್ತಿಲ್ಲಲ್ರಿ ನಮ್ದು ಹಂಗಲ್ಲ ಪುಗುಸೆಟ್ ಸಿಗ್ತದ ಹೊಡ್ಯದ ಯಾರ್ದಾರ ಲಕ್ಕಣದಾಗ ಯಾರ್ದಾರ ಕೂಬದಾಗ ತಿನ್ನು ತಿನ್ನು ತಿನ್ನೋದು ಏನ್ರಿ ತಿನ್ನು ತಿನ್ನು ತಿಂದು ಮನೆಗೆ ಬಂದು ಹೆಂಡತಿ ಹೇಳೋದು ಯಾಕೋ ಇವತ್ತು ಹೊಟ್ಟಿನ ಟುಂಡ್ ಟುಂಡ್ ಅನ್ನ ಹಟ್ಟಿ ಅದು ಮನೆಯ ಹೆಂಡತಿ ಚಲೋ ಇದ್ರೆ ಚಲೋ ಹಣಿ ಬರ್ಸ ಹೊಟ್ಟಿನ ತಿಂದು ಟುಂಡ್ ಐವತ್ತು ರೂಪಾಯಿ ಇದು ಮರುದ ದವಾಖಾನಿಗೆ ಹಾಕ್ತಾನೆ ಎರಡ್ನೂರು ರೂಪಾಯಿ ಹಾಕ್ತಾನೆ ಇಲ್ರಿ ಎಲ್ಲಾರೋಗನು ಮನುಷ್ಯನಿಗೆ ಅದಾವ ನೀವ್ ಎಲ್ಲರ ಕೇಳಿನ ಹುಲಿಗೆ ಬಾಳ್ಯಾಗಂದ ಇಲ್ರಿ ನಮ್ಮ ರಾಮನಗೌಡರು ಹೊಲ್ದಾನ ಎಮ್ಮಿಗೆ ಶುಗರ್ ಆಗದ್ರ ಕೇಳಿವೆ ನಾವು ಆ ಬೇಡ ವಿಜುಗೌಡರು ಆ ಬಿ ಪಿ ಬಂದ್ರೆ ಕೇಳಿವಿ ಯಾವ ಪ್ರಾಣಿಗಳಿಗೆ ಬಿ ಪಿ ಇಲ್ಲ ಶುಗರ್ ಇಲ್ಲ ಮತ್ತೊಂದು ರೋಗ ಇಲ್ಲ ಯಾವ ರೋಗ ಪ್ರಾಣಿಗಳಿಗಿಲ್ಲ ಎಲ್ಲಾ ರೋಗಿಂದ ನಮಗೆ ಅದಾವ ತೊಳಂದ್ರೆ ನಾವು ಉಣುದನ್ನ ಕಲ್ತಿಲ್ಲ ಪ್ರಾಣಿಗಳ ಹಗಲೆಲ್ಲಮ್ಮ ಇದು ಬಂದ ರಾತ್ರಿಗೇನ್ ಮಾಡ್ತಾವ್ರಿ ತನ್ನ ಶರೀರಕ್ಕೆ ಹೆಂಗಂಗ ಬೇಕು ಹಂಗ ಮೆಲ್ಕ್ ಹಾಕ್ತಾ ಮೆಲ್ಕ್ ಹಾಕ್ತಾ ಅದನ್ನ ಏನ್ ಮಾಡ್ತಾವ ತಕೊಂಡು ಕೇಳಿದ್ರ ತಮ್ಮ ಶರೀರಕ್ಕೆ ಆಹಾರ ಹೆಂಗ ಬೇಕೋ ಹಂಗ ತಾನು ತಿಂದು ಬಂದಿದ್ದನ್ನ ಮತ್ತೆ ಹೊಳ್ಳಿ ತೆಗೆದು ಬೆಳಗಾಗುವರೆಗಿನ ಕುಡದ ಮೇಲಕ್ಕೆ ಹಾಕೋತಿರ್ತದ ಅದಕ್ಕೆ ಯಾವ ರೋಗಗಳು ಬರಲ್ಲ ನಾವು ಹಂಗಲ್ಲ ತಿನ್ನೋದಂದ್ರ ತಿನ್ನ ಯಾರ ಮಗದಾಗಿದ್ದವ್ರು ಹೇಳ್ತಾರ ಅಲ್ಲಿ ಹೋಗ ನಿನಗ ಶುಗರ್ ಅದಲ್ಲ ಗುಳಿಗೆ ಬಂದವನ ಏನ್ರಿ ಗುಳಿಗದವಲ್ಲ ತಿನ್ನದೆ ಶುಗರ್ ಇದ್ರು ಸ್ವೀಟ್ ತಿನ್ನದೆ ಬಿ ಪಿ ಇದ್ರಿ ಎಣ್ಣೆ ಉಣದೇ ನಾವು ತಿನ್ನದ್ರೊಳಗನು ಕುಡ್ದ್ ದೊಡ್ಡ ಬರಲ್ಲ ಹೇಳತ್ತಾರ ಶಾಸ್ತ್ರ ಆಹಾರ ನಿದ್ರೆ ಭಯ ಮೈತನ ಬೇಡ ನಿದ್ದೆ ಮಾಡಿದ್ರಾಗ ನಾವು ಸೇನಿವನ್ರಿ ಸುಮ್ಮನೆ ನಾನು ಕೇಳ್ತೀನಿ ನಿದ್ದೆ ಮಾಡಿದ್ರಾಗ ಪ್ರಾಣಿಗಳಿಗೆ ನೋಡ್ರಿ ಒಂದು ದಿವಸ ತಂದ ಆ ಗುಟ್ಟು ಕಟ್ಟದ್ರೆ ಎತ್ತಿ ಕುಣಂದ್ರ ಮರು ದಿವಸ ಬಂದ್ ತನ್ನ ಜಾಗಕ್ಕೆ ನಿಂದಿರ್ತದೆ ಬೆಳಗನ ಅಲ್ಲೇ ಇರ್ತದ ಎಕಡೆನೂ ಹೋಗಂಗಿಲ್ಲ ನಾವು ಹಂಗಲ್ಲ ಮಲ್ಕೊಳ್ಳೋದು ಫಸ್ಟ್ ಕ್ಲಾಸ್ ಬೆಡ್ ಏನ್ರಿ ಅದ್ರ ಮೇಲೆ ಬೆಡಿಸಿ ದಿಂಬಿ ದಿಂಬಿಟ್ಕೊಂಡು ಏನ್ ಮಕ್ಕಳು ಯಾಕೆ ನೋಡೋಕೆ ಅವನು ಮಕ್ಕಳಿದ್ದ ಆಕಾರ ನೋಡಿ ತಿರುಪತಿ ತಿಮ್ಮಪ್ಪ ಮಕ್ಕಳಂಗೆ ಮಕ್ಕಳಿರ್ತಾನ ಆದ್ರ ಯಾವಾಗ ನಿದ್ದೆ ಹತ್ತು ಇದು ಮೈ ಒಡ್ಡ ಮುರಿದು ಉಳ್ಳಕ್ಕೆ ಚೋಲೋ ಮಾಡ್ತ ಮಲಕೊಳೋದು ಗಾದಿ ಮ್ಯಾಗ ಏಳದ್ ಕೊಟ್ಟಿಗೆ ಒಬ್ಬೊಬ್ರು ಬೆಳಗನ ತಿರುಗಡೆ ಬಂದ್ ಮಕ್ಕಳವ್ರ ನೋಡ್ರಿ ನೀವು ಹಾ ಒಬ್ಬೊಬ್ರು ಬೆಳಗನ ತಿರುಗಡೆ ಬಂದ ಮಕ್ಕಳವ್ರ ಹಗಲತಿ ಏನು ಮಾಡಿರ್ತಾನೆ ಬೆಳಗನ ಮಾತಾಡ್ತಾನ ಎಮ್ಮೆ ಎಲ್ಲರಿ ಬಡಬಡಿಸಿದ ಕೇಳಿರಿ ಹ ಒಂದ್ ಎತ್ತ ಬಡಬಡಿಸಿದ ಕೇಳಿವನ್ರೀ ನಾವು ಹಗಲಾತಿ ಏನು ಮಾತಾಡಿ ಹಗಲತಿ ಎಮ್ಮಿ ಕಾಯ್ದ್ರೆ ಬೆಳಗನ ಎಮ್ಮಿನೇ ಕಾಯ್ ಏನ್ರಿ ಹ ಮಾಡ್ತಿರ್ತಾವ್ ನೋಡ್ರಿ ಒಂದೊಂದು ಬಡಬಡಿಸ್ತಿರ್ತಾವ ಮನೆ ಒಬ್ಬ ಕೇಸ್ ಮಾಡೋಣ ಗಂಡನ ಮೇಲೆ ನಾ ಗಂಡೆ ವಲ್ರೇ ಯಾವತ್ತು ಐದಾರು ತಿಂಗಳಿಂದ ಕೇಸ್ ನಡೀತು ನಡೆದ ಬಳಿಕ ಕೊನೆಗೆ ಜಜ್ಜ ಅಂದ ಯಾವ ಇಬ್ಬರಿಗೆ ಕಳಿಸ್ರಿ ಗಂಡ ಹೆಣ್ತಿ ಇಬ್ಬರಿಗೆ ಕರೆಸ್ರ ಅಂದ ಕೂಡ ಪಾಪ ಇಬ್ಬರಿಗೆ ಕರೆಸ್ರು ಆ ಕಡೆ ಗಂಡ ನಿಂತ ಈ ಕಡೆ ಹೆಣ್ ತಿನ್ನ ಯಾವಾಗ ಜಜ್ ಅಂದ ಪ್ರಶ್ನೆ ಕೇಳಕತ್ತ ಏನಂತ ಯಾಕಪ್ಪ ನೀನ್ ಹೆಣ್ತಿ ಅಂದ್ರೆ ಅಂತ ಹೇಳಲ್ಲ ಯಾಕ ಏನೋ ರೀ ಸಾಹೇಬ್ರ ನನ್ಗೆ ಗೊತ್ತೇ ಇಲ್ರಿ ಒಟ್ ನನಗೆ ಒಲ್ಯೆ ಅಂತಾಳ ಯಾಕವ ನೀ ಯಾಕೆ ಒಳ್ಳೆನ ಗತ್ತಿದೆ ನನಗ್ ಒಟ್ಟು ವಲ್ರಿ ಗಂಡ ಅಲ್ಲ ಕಾರಣ ಬೇಕಲ್ಲ ಮೊನ್ನೆ ನಿನ ನಾವ ಒಂದ್ ದಿವಸ ನನ್ ಕೈ ಮಾಡಿಲ್ರಿ ಹೊಡೆದಿಲ್ರಿ ನೀ ಏನ್ ಕೇಳಿದ್ ಕುಡಿಸ್ತಾನಿಲ್ಲ ಸೀರೆ ಕೇಳದ್ ಸೀರೆ ಕುಡಿಸ್ತಾನ ಬಂಗಾರ ಕೇಳಿದ್ರೆ ಬಂಗಾರ ಕುಡಿಸ್ತಾನ ಎಲ್ಲ ಕುಡಿಸ್ತಾನ ಮತ್ ಯಾಕೆ ಒಲ್ಲಿ ಒಟ್ ನಾವಲ್ ಗಂಡೆ ಆಟ ಬೇಸರಗಿತ್ ಹಾಕಿ ಅವನಿಗೆ ಕೇಳಿದ್ರೆ ಯಾಕೋ ಹೊಡಿತೇನೋ ಇಲ್ರಿ ಸಾಹೇಬ್ರ ನಾನು ಹೆಣತಿ ದೇವರಂಗ ಅಂದ ಪೂಜೆ ಮಾಡ್ತೇನೆ ಹಾಗೆ ಏನಂತೇಳೆ ಎಲ್ಲ ಕುಡಿಸ್ತೇನೆ ಖರೆ ಆದ್ರೂ ಯಾಕೆ ಒಲ್ಯ ಅಂತೇಳಾ ಯಾಕೆ ಹೊಲ್ಯ ಅಂತೆ ಕಾರಣ ಹೇಳಿದ್ರೆ ಡೈವರ್ಸ್ ಹಾಕೋದಿಲ್ಲ ರಾಗಂಗಿಲ್ಲ ಸಾಹೇಬ್ರ ಇದು ಹೇಳೋದಲ್ಲ ಹೇಳುದಕ್ಕೊಂಡು ಹೋಗಿ ಟೇಪ್ ರೆಕಾರ್ಡ್ ಹೋಯ್ ಜರ್ಚ್ನ್ ಮುಂದೆ ಇಟ್ಟು ಇಟ್ಟು ಕುಳ್ಯನಾದ ಕರ್ರ ಕರ್ರ ಒದರ್ಲಕತ್ತು ಅವ ಅಂದ ಇದೇನಾ ಬಾಯಿ ಮಾತಿಲ್ಲ ಏನೂ ಇಲ್ಲ ಇದೇನೇ ಹಚ್ಚಿದ ಕಿರಿಕಿರಿ ಬಂದ್ ಮಾಡ ಅಂದ ಸಾಹೇಬ್ರ ಐದು ಒಂದು ಮಿನಿಟ್ ಕೇಳಕ್ ನಿಮಗೆಟ್ಟು ತ್ರಾಸ್ ಹಾಕದ ಬೆಳಗನ ಇದ್ರದ್ದು ಯಾಕೆ ಕೇಳಣ್ಣ ಅದ್ರದ್ದು ಬೆಳ್ಳಗನ ನಿದ್ದೆ ಒದರ್ತಿತ್ತು ಏನ್ರಿ ಬೆಳ್ಳಗನ ನಿದ್ದೆ ಒದ್ರದು ಮನೆಯ ಓಣ್ಯಾಗ ಕೇಳೋದು ಹರ್ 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 ಒಂದರ ಎಮ್ಮೆ ನಿದ್ದೆ ಗಣ್ಣಗೆ ಅಂತ ಏನ್ರಿ ನಿದ್ದೆ ಒದ್ರದ್ ಕೇಳಿರಿ ನೀವು ಆ ನಾವ್ ಮಕ್ಕಳೇನೋ ಹಾಸಿಗೆ ಮಗ ಚಂದ ಯಾಚ್ರ ಮಕ್ ಒತ್ತಿ ಕರೆ ಹೇಳ್ಬೇಕಾದ್ರ ಮೈ ಒಡ್ ಮುರಿಯೋದು ಉಳ್ಳೋದು ಗಾದಿ ಒತ್ತಾಟಿ ಇವತ್ತಟಿ ಮುಂಜಾನೆ ಎಮ್ಮಿ ಕರ ಕಾಲಿಟ್ಟಾಗ ಇವನ್ ಎಚ್ರ ಎಪ್ಪು ಕೊಟ್ಟಿಗೆ ಬಂದಿನ ಪತ್ ಗಾದಿ ಒತ್ತ ಒತ್ತದ ಹೆಣತಿ ಕಾಣಲಾರ ನಮ್ ನಿದ್ದೆ ಹಿಂಗ ಮಕ್ಕಳದ್ರಾಗರ ಸಣ್ಣ ಇವೇನು ನಮ್ ಮಲ್ಕೊಳಗು ಕೂಡ ನಾವು ಬರಂಗಿಲ್ಲ ನಂತೆ ಒಂದು ಉದಾಹರಣೆ ಹೇಳ್ತೀನಿ ನಿಮಗ ನಾ ಬೆಂಗಳೂರು ನಡೆದಿದ್ದೆ ಒಮ್ಮೆ ಬೆಂಗಳೂರು ನಡೆದಾಗ ಅದು ರಿಸರ್ವೇಶನ್ ಸೀಟ್ ಇದು ಗುಲ್ಬರ್ಗದಿಂದ ಆ ಕಡೆ ಕಿಟಕಿ ಕಡೆ ಹೋಗ್ಕೊತಾನ ನಡಬರ್ಕ್ ಹೋಪಕ್ ಕೊತ್ತ ಈ ಕಡೆ ಕಂಬ ಕಂಬದ ಕಡೆ ನನ್ನ ಸೀಟ ಈ ಬಸ್ನ ನಿಧಿ ಹೆಂಗ್ ಮಾಡ್ತಾರ ನೋಡ್ರಿ ಅಲ್ಲಿ ನೀವು ಮಂದಿ ಸೀಟಿನ ಚಾಚಿ ಸೆಡದ್ ನಿದ್ದೆ ಮಾಡೋರು ಬೇರೆ ಏನು ಕೆಲವೊಂದ ಮುಂದಿನ ಸೀಟಿಗೆ ಕೈ ಕೊಟ್ಟು ನಿದ್ದೆ ಮಾಡೋರು ಅವ್ರು ಬೇರೆ ಇಲ್ಲಿ ಎಲ್ಲ ಹೋಗಲಕ್ಕ ಕೆಲವು ಮಂದಿ ಅಂದ ಕಣ್ಣು ಮುಚ್ಚಿ ಅಂದ ಬಾಯಿ ತೆಗೆದ್ ನಿಧಿ ಮಾಡೋರು ಬೇರೆ ಆ ರೀ ಇನ್ನು ಕೆಲವ್ ಮಂದಿ ಬಾಯಿನೂ ಮುಚ್ಚಿರ್ತಾರ ಕಣ್ಣು ತೆಗೆದಿರ್ತಾವ ನಿದ್ದೆ ಮಾಡ್ತಿರ್ತಾರ ನಾವು ನೋಡಿದ ಎಚ್ಚರಿ ಆದಿದ್ದು ಅನ್ಬಕ್ ನಾವು ಅದ್ ಮಕ್ಕ ಹಾಂಗ ಇವ ಏನಂದ್ರೆ ನೀವು ಸೀಟಿನ ಕಳೆ ಕಾಲು ಚಾಚಿಲ್ಲ ಹಿಂದೆ ಟೇಕಾನು ಕೊಟ್ಟಿಲ್ಲ ಈಗ ನೀವ್ ಹೆಂಗೆ ಕೂತಿರಿ ಹಿಂಗೆ ನಿಂಗ್ ನಿದ್ದೆ ಆಗ್ತದ ಅವನಿಗೆ ತಲಿತರವ ಹಿಂಗ ಮ್ಯಾಗ ನಾವು ನಾ ಹಿಂಗ್ ಮತ್ ಹಿಂಗ ಮತ್ತ್ ತರವ ದುಬ್ಬದ ಮ್ಯಾಗ ತಲಿತನ ಇದು ಚಿತ್ರದ ನಾನು ತಂಗ್ಳು ತಲೆ ಹೊತ್ಕೊಂಡು ಈಗ ಹೆಣ್ಮಕ್ಳು ಸಿಟ್ಟಾಗಿ ನೋಡ್ರಿ ನೀವು ವೆನಿಟಿ ಬ್ಯಾಗ್ ಹಾಕೊಂಡಿರ್ತಾರಲ್ಲ ಆ ವೆನಿಟಿ ಬ್ಯಾಗ್ ಹಾಕೊಂಡು ಹಾಕೊಂಡು ಮನೆಯಾಗ ವೆನಿಟಿ ಬ್ಯಾಗ್ ತೆಗೆದು ಅಪರ್ನೇ ನಡೀತಿರ್ತಾರೆ ಅದು ಹಾಕೊಂಡು ರೂಢಿಲಿ ಬಿದ್ದಿರ್ತದೆ ಆದ್ರೆ ಏನೂ ಇರೋಲ್ಲ ವೆನಿಟಿ ಬ್ಯಾಗ್ನ ಏನ್ರಿ ಇರ್ತದಂದ್ರೆ ನೀವು ಏನೂ ಇರಲ್ಲ ಅದ್ರಾಗ ಬರೇ ಒಂದು ಪೌಂಡ್ಸ್ ಪೌಡರ್ ಚೀಟ ಏನ್ರಿ ಅದ್ರಾಗ ಒಂದು ಒಡಕ ಕನ್ನಡಿ ಇದನ್ನ ಇಟ್ಟೇ ಇಟ್ಟುಕೊಂಡು ಇಂಥ ಬ್ಯಾಗ್ ತಂದಿರ್ತಾರೆ ವೆನಿಟಿ ಬ್ಯಾಗ್ ಅದು ಕೊಳ್ಳೆಗ್ ಹಾಕೊಂಡು ಹಾಕ್ಕೊಂಡು ಅಂದೇ ಒಪ್ಪರ ತಿರುಗಾಡ್ತಾರಲ್ಲ ನನಗದು ತಿಳಿಯೋ ಬತ್ತು ಇವನು ತಲಿ ಅದು ಸಣ್ಣ ತಲಿ ಇಲ್ಲ ಬೇಸ್ಗೆ ಇಂಥ ದೊಡ್ಡ ಅದ ಮತ್ತೆ ಇದ್ರ ತೆಲಿ ಹೋಗಿ ನಾನು ಈ ಹೆಣ್ಮಕ್ಳು ಒಪ್ಪರ ತಿರುಗಾಡ್ದಾಗ ನಾ ನಂದು ಎಡಕ್ಕೆ ಕಿಡಕ್ಕೆ ಹ್ಯಾಂಗ ಹ್ಯಾಂಗೆ ಮಾಡ್ಲಿ ಕೊಡೋದು ಏನು ಮಾಡ್ಲಪ್ಪ ಸೇವನೇ ದೊಡ್ಡ ಕೊಡ ಹೊತ್ಕೊಂಡು ಹೊಂಟಂಗಾಗಿತ್ತು ನನಗೆ ನಂದು ಇದು ಹಿಂಗಾದ್ರೆ ಮೇಳರಾಗಿಲ್ಲ ತೆಳಿತಿವಿ ಕೊಡೋದು ಕೊಳ್ಳಾಗಿ ನಿಂಗದ ಕೈ ತೆಗೆದು ನಿಂಗದ ನಿಂಗದ್ಕಾಯಿ ತಗದ್ ಶಿವದಾರಿ ಕೈಗೆ ಸುದ್ದಿ ಇನ್ನು ತಲೆ ಬರ್ತದ ಬರ್ತದ ನಿಂಗದ ನಿಂಗದ್ಕಾಯಿ ಒಟ್ಟೆ ಅದು ಕರ್ರ ಕರ್ರ ಕರ ತಲಿ ಆದತ್ತು ಗೊತ್ತು ನಿಂಗದ ಕೈ ಕಚ್ಕೊಂಡ್ ಸುಮ್ಮ ಕೂತೆ ಈಗ ನಿಮಗೆ ಹೆಂಗ್ ನಗು ಬರ್ಲಾಕತ್ತದಲ್ಲ ನನಗೂ ಹಾಗೆ ನಗು ಬರ್ತಿತ್ತು ಅಪ್ಪಿ ತಪ್ಪಿ ಇದು ನಗ್ ನನಗೆ ಹೊಡಿತದಲ್ಲ ತಕೊಂಡು ಸುಮ್ಮ ಕಂಡು ಮುಚ್ಕೊಂಡು ಕೂತಿಯಾದ ಬೆಳಗ ನಿಂಗ ತುರ್ಸು ಕೂತು ಹೇಳ್ರಿ ಯಾರು ಹೊಡೆದ್ರು ಎಲ್ಲಿ ಬಿತ್ತು ಏನ್ ಬಿತ್ತು ಏನು ಗೊತ್ತೇ ಇರೋದಕ್ಕೆ ಹೊಡೆದವ್ ನಮ್ಮ ಮಕ್ಳು ಇಲ್ಲಿ ಅದಕ್ಕೂ ಬೆಳಗರೆ ಮತ್ತೆ ಒಮ್ಮೊಮ್ಮೆ ನಿದ್ದೆ ಬರ್ತವನಿ ನಿದ್ದೆ ಬಂದ್ಗಳು ಗಬಕ್ಕನಿ ಹತ್ತರಾಗ ಆ ಕಡೆ ಕಟ್ಟು ನೋಡವ ಅವ ಬೆಳಗಾನ ಎತ್ತರು ಬಂದ ಆನಂದ ನಿದ್ದೆ ಮಾಡ್ಕೊತ ನಾ ಬಂದೆ ಮುಂಜಾನೆ ಹೋಗಿ ಎಂಟಕ್ಕೆ ಬೆಂಗ್ಳೂರಾಗ ಇಳಿದಿನಿ ಇಳದ ಮತ್ತೆ ನಾನು ಒಂದ್ ಕಡೆಗೆ ಹೋಗೋದಿತ್ತು ಹೋಗಿ ಅಂದ ಆಟೋದಾಗ ನೋಡ್ತೀನಿ ನನ್ಕಂಬ ಆಟೋದಾಗ ಅವನೇ ಗೊತ್ತಲ್ಲ ನೋಡ್ತೀನಿ ಇಂಥ ಗುಮಟಿ ಎತ್ತದ ಕೂದಲ್ ಕಡಿ ನಿಂತಾವ ನಮಗ್ ನಿದ್ದೆನೂ ಮಾಡಕ್ ಬರಂಗಿಲ್ಲ ಪ್ರಾಣಿಗಳ ನಿದ್ದೆ ನಿದ್ದೆ ಮಾಡಕ್ ಬರಂಗಿಲ್ಲ ಪ್ರಾಣಿಗಳನ್ನ ಉಣ್ಣಂಗ್ ನಮ್ಗೆ ಉಣ್ಣಕ್ ಬರಂಗಿಲ್ಲ ಮತ್ತ ಇನ್ನು ಪ್ರಾಣಿಗಳ ಮಕ್ಕಳು ನಡ್ದಂಗ ನಾವು ಹಡಿತೀವನ್ರಿ ಬಾಳಿ ಒಬ್ಬ ತಾಯಿ ಮಕ್ಕಳಿಗೊಂದು ಜನ್ಮ ಕೊಟ್ಟಳ ನಾಲ್ಕು ಮಕ್ಕಳಿಗೆ ಜನ್ಮ ಕೊಟ್ಟಳು ಐದು ಮಕ್ಕಳಿಗೆ ಜನ್ಮ ಕೊಟ್ಟಳು ಎಟೋ ಜೀವಿಗಳಿಂದ ಒಂದೊಂದು ಸಾರಿ ಅಂದ್ರೆ ನೂರ್ನೂರ್ ಮಕ್ಕಳಿಗೊಂದು ಜನ್ಮ ಕೊಡ್ತಕ್ಕಂಥ ಪ್ರಾಣಿಗಳದಾವು ಜಗತ್ತಿನೊಳಗ ಅವು ದೊಡ್ಡ ಒಂದಿಲ್ಲ ಎಲ್ಲ ಪ್ರಾಣಿಗಳು ಸಹಿತವ ನಾವು ಸತ್ವಕ್ಕೆ ವ್ಯಕ್ತಿಕೊಂಡ್ರ ಮನುಷ್ಯನ ಜನ್ಮಕ್ಕಿಂತ ಅರ್ಥ ಬರಂಗಿಲ್ಲ ಯಾಕಂದ್ರೆ ಅವನು ತಿಂತಾವ ನಾವು ತಿಂತೀವಿ ಅವು ನಿದ್ದೆ ಮಾಡ್ತಾವ ನಾವು ನಿದ್ದೆ ಮಾಡ್ತೀವಿ ಅವು ಮಕ್ಕಳು ನಡೀತಾವ ನಾವು ಮಕ್ಕಳು ನಡೀತೀವಿ ಅವನು ಒಂದ್ ದಿವಸ ಸತ್ವಕೋವಾ ನಾವು ಒಂದ್ ಸತ್ತು ಸತ್ವೀವಿ ಮನುಷ್ಯನ ಬದುಕಿಗೆ ಅರ್ಥ ಬರಲ್ಲ ರಾಮಕೃಷ್ಣ ಪರಮವ್ಸರ ಶಿಷ್ಯನಿಗೆ ಶಿಷ್ಯನಿಗಿಂತ ಏನಂತಾರೆ ಅಲ್ಲ ಇವೆಲ್ಲ ಪ್ರಾಣಿಗಳು ಮಾಡ್ತಾವ ಪ್ರಾಣಿಗಳು ಮಾಡಿದ್ದೆ ನೀ ಮಾಡಿದ ನೀ ಹೆಂಗೆ ತೋಟ ಹಾಕೀನಿ ಸಿಟ್ಟು ಬಂದ್ಬಿಡ್ತು ರಾಮಕೃಷ್ಣ ಪರಮಹಂಸರಿಗೆ ಅವ್ರು ಎಲ್ಲಿಯ ಪರಂತರವಾಗಿ ನೀನ್ ಜೀವನ ಅಂದ್ರೆ ಏನು ಹೊತ್ತು ಅನ್ನೋದನ್ನ ತಿಳ್ಕೊಳಂಗಿಲ್ಲೋ ಅಲ್ಲಿಯ ಪರಂತ್ರ ನನ್ನ ಆಶ್ರಮಕ್ಕೆ ತಿರುಗಿ ಬರಬೇಡ ತಿಳ್ಕೊಂಡು ಆಶ್ರಮದಿಂದ ಹೊರಗಾಕದು ಯಾವಾಗಿನ ಆಶ್ರಮದಿಂದ ಹೊರಗಾಕಿದ್ರು ಪಾಪ ತಿರುಕೋತ ಅಂತ ಬಂದ ಊರಾಗ ಬಂದು ಕೇಳ ಹಿರಿಯರಿಗೆ ಕೇಳದ ಜೀವನ ಅಂದ್ರೆ ಪಾಪ ಅವ್ರಿಗೆ ಹಿರಿಯರಿಗೆ ಅವ್ರಿಗೆ ಏನ್ ಗೊತ್ತ್ರಿ ಅವ್ರಿಗೆ ಏನ್ ಗೊತ್ತ ಅವ್ರಿಗೆ ಕೇಳ್ದ ಆ ಕಾಕ ಜೀವನ ಅಂದ್ರೆ ಏನ್ ಜೀವನ ಅಂದ್ರೆ ಏನದಪ್ಪ ಕಾತ್ತಿ ದುಡ್ದಂಗೆ ದುಡಿಯೋದು ದನ ತಿನ್ನತೇನ ಅವ್ರ ಹಿರಿಯರ್ ಮಾತು ಕಾತ್ತಿ ದುಡ್ದಂಗೆ ದುಡಿಯೋದು ದನ ಅದು ಯಾರಿಗ ಕೇಳಿದ್ರು ಇದನ್ನೇ ಹೊರತಾಗಿ ಹೊರತಾಗಿಂದ ಯಾರು ಜೀವನ ಬಗ್ಗೆ ಅಂತ ಹೇಳಲಿಲ್ಲ ಕೊನೆಗೆ ಏನ್ ಮಾಡ್ದ ಏನ್ರಿ ಅವನ ಶಿಷ್ಯ ಯಾರಿಗೆ ಊರಾಗಿಂದ ಮನುಷ್ಯರಿಗೆ ಕೇಳುದು ಬೇಡ ನಾ ಕಾಡಿಗೆ ಹೋದ್ರೈತೆ ಒಂದು ಕಾಡಿಗೆಂದ ಹೋದ ಯಾವಾಗಿಂದ ಅದರಣ್ಯದೊಳಗೆ ಅಂದ್ರೆ ತಿರುಗಾಡಕತ್ತ ಹೆಂಗ ತಿರುಗತಕ್ಕಂತ ಪ್ರಸಂಗದೊಳಗ ಕಾಡಿನೊಳಗ ಒಂದು ಗಿಡ ಕಾಣತೋ ಅದು ಎದುರು ಗಿಡ ಹತ್ತಿ ಕೂಡ ಕೇಳಿದ್ರೆ ಒಂದು ಒಳ್ಳೆ ಸುಂದರವಾಗಿ ಅಂದ್ರೆ ಹೂವು ಅರಳಿರ್ತಕ್ಕಂತ ಹೂವಿನ ಗಿಡ ಕಾಣದ್ ಯಾವಾಗಿಂದ ಹೂವು ಅರಳಿತ್ತು ಚೆನ್ನಾಗಿಂದ ಅರಳಿ ನಿಂತಿತ್ತು ಎಟ್ಟು ಚಂದ ಹರಳೆ ಇತಿಪ್ಪ ಸಮೀಪ ಎಂದು ಹೋದ ಹೋಗಿ ನೋಡಿದ್ರೊಳಗೆ ಅಲ್ಲೊಂದು ಇನ್ನೊಂದು ಆಶ್ಚರ್ಯ ಕಂಡತ್ತವನಿಗೆ ಅದ್ರ ಮೇಲೆ ಹೂವು ಬರೇ ಹೂವು ಇದ್ದಿದ್ದಿಲ್ಲ ಹೂವಿನ ಮೇಲೆ ಒಂದು ನೊಣ ಕುಂತಿತ್ತು ನೊಣ ನಿಮ್ಗೆ ಒಂದು ನೊಣ ಕುಂತಿತ್ತು ಎದ ನೋಣ ನೊಣದಾಗ ಎರಡು ತರದ ನೋಣ ಒಂದು ಎಸ್ಕಿ ಮೇಲೆ ಕುಂದಿರ್ತಕ ನೊಣನೇ ಬೇರೆ ಒಂದು ಹೂವಿನ ಮೇಲೆ ಅಂದ ತಗೊಂಡ್ ನೊಣನೇ ಬೇರೆ ಹೂವಿನ ಮೇಲೆ ಕುಂದಿರ್ತಕ್ಕ ನೊಣ ಅದಕ್ಕೆ ಜೇನು ನೊಣ ಅಂತೀವಿ ಜೇನು ಹುಳನು ಒಂಥರ ಜೇನು ನೊಣನು ಅಂತ ಇವಂತೂ ನಮ್ಮ ಲೋಕಲ್ ನೊಣಗಳು ಇಲ್ಲೇ ಇರ್ತಾವೆ ಅವು ಚಂತನ ನೋಡ್ತಿ ಅಂದ್ರೆ ಜೇನು ನೊಣ ಕುಂತಿತ್ತು ಅಮ್ಮ ಶಿಷ್ಯ ವಿಚಾರ ಮಾಡ್ತಾನ ಹೂವಿನ ಮೇಲೆ ಕುಂತದತ್ತಂದ್ರ ಇದು ಹೂವಿಗೆ ಇದಕ್ಕೆ ಏನ್ ಸಂಬಂಧ ಯಾಕೆ ಕುಂತದ ಏನ್ರಿ ಆಶ್ಚರ್ಯ ಪಟ್ಕೊಂಡ ಹೋದ ಕೊಡಿಗಿ ಯಾರು ಮನುಷ್ಯರು ಕೇಳಿದ್ರೆ ಯಾರು ಕೂಡ ಉತ್ತರ ಕೊಡಲ್ರು ಕೊನೆಗೆ ಹುಳುಕರ ಪ್ರಶ್ನೆ ತಂದು ಹೋಗಿ ಆ ಜೇನು ನೊಣಕ್ಕ ನಮಸ್ಕಾರ ಮಾಡ್ತಾನ ನಮಸ್ಕಾರ ಮಾಡಿ ಹೇ ಜೇನು ನೋಣವೆ ಜೀವನ ಅಂದ್ರೆ ಏನು ಅಂತ ಕೊಡೋದು ಪ್ರಶ್ನೆ ಮಾಡ್ದ ಜೀವನ ಅಂದ್ರೆ ಏನು ಯಾವಾಗಿಂದ ಅಂದ್ರೆ ಏನು ಒತ್ತು ತಗೊಂಡ ಪ್ರಶ್ನೆ ಮಾಡ್ದ ಆ ಜೇನು ನೋಡ ಮನುಷ್ಯನ ನೋಡಿ ನಗಲಿಕ್ಕತ್ತು ಯಾಕೆ ನಗಲಿಕ್ಕತ್ತು ಅಲ್ಲ ವೇದ ಆಗಮಗಳೆಲ್ಲ ಏನ್ರಿ ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳೊಳಗೆ ಶ್ರೇಷ್ಠವಾಗಿರ್ತಕ್ಕಂಥ ಮನುಷ್ಯ ಜನ್ಮ ತುಕೊಂಡು ಹೇಳ್ತಾರ ಅಂತ ಶ್ರೇಷ್ಠ ಮನುಷ್ಯ ಜನ್ಮದೊಳಗಿಂದ ಅಂದ ನನ್ನಂತ ಒಂದು ಸಣ್ಣ ನೋಣಕ್ಕೆ ಅಂದ್ರೆ ನೀವು ಪ್ರಶ್ನೆ ಕೇಳಕ್ಕಿಲ್ಲ ಜೀವನಾಂದ್ರಿಯನ್ನು ಅವಾಗ ಜೇನು ನೋಣ ಅಂತದೆ ನೋಡು ನಿನ್ನ ಜೀವನ ಬಗ್ಗೆ ನನಗೆ ಗೊತ್ತಿಲ್ಲ ಆ ಜೇನು ನೋಣ ಎಟ್ಟು ಚಂದ ಉತ್ತರ ಕೊಡ್ತದೆ ನೋಡ್ರಿ ನಿನ್ನ ಜೀವನ ಅಂದ್ರೆ ನನಗೆ ಏನು ಗೊತ್ತಿಲ್ಲಪ್ಪ ಆದ್ರೆ ನನ್ನ ಜೀವನ ಅಂದ್ರೆ ಏನು ಅಂತ ಹೇಳ್ತೀನಿ ತಿಳ್ಕೊಂಡು ಒಂದು ಜೇನು ನೊಣ ಎಷ್ಟು ಚಂದ ಉತ್ತರ ಕೊಡ್ತದೆ ಆ ಹೂ ಯಾವ ನೊಣ ಅದು ಹೇಳ್ತದೆ ತನ್ನ ಜೀವನ ಬಗ್ಗೆ ಮನುಷ್ಯನ ಜೀವನ ಬಗ್ಗೆ ಅಲ್ಲ ತನ್ನ ಜೀವನ ಬಗ್ಗೆ ಅಂತ ಹೇಳ್ತದೆ ಎಟ್ಟು ಕಿಮ್ಮತ್ತಿನ ಮಾತ ಒಂದು ಜೇನು ನೊಣಕ್ಕಿರ್ತಕ್ಕಂಥ ಪರಿಜ್ಞಾನ ನಮ್ಮ ಮನುಷ್ಯನಿಗೆ ಆ ಜೇನು ನೊಣ ಏನು ಅಂತದೆ ನಾನು ಹೂವಿನಿಂದ ಹೂವಿಗೆ ಹಾರ್ತೆನೆ ಆ ಹೂವಿನೊಳಗಿರ್ತಕ್ಕಂಥ ಮಕರಂದವನ್ನು ಹೀರ್ಕೊಂಡು ತರ್ತೇನೆ ಅದನ್ನು ತನ್ನ ಒಂದು ಗೂಡಿನೊಳಗಿರ್ತಕ್ಕಂಥ ಜೇನು ತುಪ್ಪವಾಗಿಂದ ತಯಾರು ಮಾಡ್ತೇನೆ ನಾನು ಇಟ್ಟೆಲ್ಲ ಕಷ್ಟಪಟ್ಟು ತಯಾರು ಮಾಡಿರ್ತಕ್ಕಂಥ ಜೇನುತುಪ್ಪವನ್ನ ತುಪ್ಪವನ್ನ ನಾನು ತಿನ್ನಾಡ್ತೇನೆ ನಾಲ್ಕು ಜನ ಮಾನವರು ತಿನ್ನಿಂದ ಖುಷಿ ಪಡ್ತಾರಲ್ಲ ಅವ್ರನ್ನ ನೋಡಿ ನಾ ಖುಷಿ ಪಡ್ತೇನೆ ಇದು ನನ್ನ ಜೀವನ ಹತ್ತಿಕೊಂಡು ಏನ್ ಜೀವನ ರೀ ಏನ್ ಜೀವನ ತಾನು ಕಷ್ಟಪಟ್ಟು ತಯಾರು ಮಾಡ್ತದ ತಾನು ಕಷ್ಟಪಟ್ಟಂತ ಜೇನು ತುಪ್ಪ ತಯಾರು ಮಾಡ್ತದೆ ತಯಾರು ಮಾಡಿ ನಾ ತಾನು ತಯಾರು ಮಾಡಿ ಜೇನು ತುಪ್ಪ ತಾನು ತಿನ್ನಾರ್ದಾನೆ ನಾಲ್ಕು ಜನ ಮಾನವ್ರು ತಿಂದ ಖುಷಿ ಪಡ್ತಾರಲ್ಲ ಅವರು ಖುಷಿ ಪಡೋದನ್ನು ನೋಡಿ ನಾ ಖುಷಿ ಪಡ್ತೀನಿಲ್ಲ ಇದು ನನ್ನ ಜೀವನ ಆತ್ಕೊಂಡು ಅಂತ ನೋಡಿ ಒಂದು ಜೇನ ನೊಣದ ಜೀವನಕ್ಕೆ ಮನುಷ್ಯನ ಜೀವನಕ್ಕೆ ಎಷ್ಟು ವ್ಯತ್ಯಾಸ ನಾವು ಹಿಂಗೆ ಇನ್ನೊಬ್ರು ತಿನ್ನೋದನ್ನ ನೋಡಿ ನಾವು ಖುಷಿ ಪಡ್ತೀವಿ ನಾವು ಅಪ್ಪಿ ತಪ್ಪಿ ಮಗು ಮನೆ ನಾವು ನಾಲ್ಕು ದುಡ್ಡು ಜ್ವರ ಗಳಿಸಿದ್ನೋ ತಕೊಂಡ್ರ ಆ ಮಗನ ಯಾವಾಗ ಹಾಳ ಮಾಡ್ಲಿ ತಿಕೊಂಡು ಕಾಯ್ತಿರ್ತೀವಿ ನಾವು ಹೌದಲ್ರಿ ಯಾವಾಗಂದ ಹಾಳು ಮಾಡ್ಲಿ ಅವ ಉಣದನ್ನ ನೋಡಿ ನಾವು ಖುಷಿ ಪಡಂಗಿಲ್ಲ ಅವನ್ನೋದನ್ನ ನೋಡಿ ನಾವು ಖುಷಿ ಪಡಂಗಿಲ್ಲ ನಾನು ಪ್ರಾರಂಭದೊಳಗೆ ಒಂದು ಮಾತಂದೆ ನಾನು ಏನ್ರಿ ನಾವು ಇನ್ನೊಬ್ಬ ನೋಡಿದ ಖುಷಿ ಪಡ್ಲಾರ್ದೇನೆ ಕೇವಲ ಪ್ರೀತಿ ಅಂತಂದ್ರೆ ಕಳ್ಕೊಂಡು ಅಣ್ಣ ತಮ್ಮಂದಿರಲ್ಲಿ ಪ್ರೀತಿ ಇಲ್ಲ ಅಕ್ಕ ತಂಗಿಯರಲ್ಲಿ ಪ್ರೀತಿ ಇಲ್ಲ ಏನ್ರಿ ಗೆಳೆ ಗೆಳೆಯರ್ ಇವತ್ತು ಏನ್ರಿ ಮಗ್ಗಲ್ದಾಗ ಏನ್ ಕೂತಿರ್ತಾನಲ್ಲ ಏನ್ರಿ ಮಗ್ಗಲ್ದಾಗ ಏನ ಕುಂತಿರ್ತಾನಲ್ಲ ಅವನೇ ನಮಗ್ ಮೋಸ ಮಾಡ್ತಾರ ನಾವು ಪ್ರೀತಿ ಕಳ್ಕೊಂಡಂದ ಬದುಕು ಮಾಡ್ಲಾಕತ್ತೀವಿ ಸ್ವಲ್ಪ ಮುಂದೆ ಬಂದ ಒಂದು ಆಕಳು ಕಂಡತ್ತು ಒಂದು ಆಕಳ ಆಕಳಿಗೆಂದ ಕೈ ಮುಗ್ದ ಆಕಳಿಗೆ ಕೈ ಮುಗುದ ಹೇಗೋ ಮಾತ ಜೀವನ ಅಂದ್ರೆ ಏನು ಅಂದ ಆಕಳಂತ ನಿನ್ನ ಜೀವನ ಬಗ್ಗೆ ನನಗೆ ಗೊತ್ತಿಲ್ಲ ನನ್ನ ಜೀವನ ಅಂದ್ರೆ ಏನು ಕಾಡು ಮೇಡುಗಳನ್ನು ತಿರುಗ್ತೀನಿ ಹುಲ್ಲ ಕಣಿಕೆಗಳನ್ನು ತಿಂತೀನಿ ತಿಂದು ನನ್ನ ಜ್ವಾಕೆ ಮಾಡಿರ್ತಕ್ಕಂಥ ಅವನು ಮನೆಗೆ ಬರ್ತೀನಿ ಬಂದು ಬಕೆಟ್ ಗಟ್ಲೆ ಅಂದ ಹಾಲು ಕೊಡ್ತೀನಿ ನಾನು ಕೊಟ್ಟಿರ್ತಕ್ಕಂಥ ಹಾಲ ಏನ್ರಿ ನಾನೇ ಕುಡಿಲಾರ್ದೇನೆ ಆ ಮನಿ ಒಳಗಿರ್ತಕ್ಕ ಜನ ಹಾಲು ಕುಡ್ದು ಖುಷಿ ಪಡ್ತಾರಲ್ಲ ಅವ್ರು ಖುಷಿ ಪಡೋದನ್ನು ನೋಡಿ ನಾ ಖುಷಿ ಪಡ್ತೇನೆ ಇದು ನನ್ನ ಜೀವನ ನೋಡ್ರಿ ಆಕಳಿ ಜೀವನಕ್ಕ ನಮ್ಮ ಜೀವನಕ್ಕೆ ಆಕಳಿ ಉಪಕಾರಿ ಉಪಕಾರಿಯಾದ್ರಿ ಹಾಲು ಕುಡ್ತಾದ ಅದ ಸಗಣಿ ಕೊಡ್ತ ಮನುಷ್ಯನಿಗೆ ಅದ ಅಟು ಮನುಷ್ಯನಿಗಿಂತ ಅಟ್ಟು ಉಪಕಾರಿಯದ ಅದಕ್ಕಾಗಿ ನಾ ಆಕಳಿ ಕೇಳಿರ್ತಕ್ಕಂಥ ಪ್ರಶ್ನೆ ತನ ಯಾರು ಉತ್ತರ ಕೊಟ್ಟಿಲ್ಲ ಏನ್ ಕೇಳ್ತ ಪ್ರಶ್ನೆ ಅದು ಎಟ್ಟರೆ ಸಗಣಿ ಆದೆ ತಟ್ಟಿದರೆ ಕುಳ್ಳಾದೆ ಸುಟ್ಟರೆ ನೊಸಲಿಗೆ ವಿಭೂತಿ ಆದೆ ಎಲೆ ಮಾನವ ನೋಡು ಆಕಳ ಪ್ರಶ್ನೆ ಕೇಳ್ತಾ ಅಪ್ಪಿ ತಪ್ಪಿನೇ ಹೆಸಿಕೆ ಮಾಡ್ನತ್ತ ಅದನ್ನ ಒಯ್ದು ಜಗಲಿ ಸಾರಸ್ತಾರ ಅಡಿಗೆ ಮನಿ ಸಾರಸ್ತಾರ ಅಂಗಳ ಸಾರಸ್ತಾರ ಸರಸರಲ್ರಿ ಸಗಣಿ ಆಕಳ ಸಗಣಿ ಅಂದ್ರೆ ಪವಿತ್ರವಾಗಿರ್ತಕ್ಕಂಥದು ಅದನ್ನ ಮನಿ ಎಲ್ಲಾನು ಕೂಡ ಎಲ್ಲಾ ಗಡಿನ ಕೂಡ ಸಾರಸ್ತೀವಿ ಜಗಲಿ ಹಿಡ್ಕೊಂಡಂದ ಒಲಿ ಹಿಡ್ಕೊಂಡು ಈಗೆಲ್ಲ ನಿಮಗೆಲ್ಲ ಬರ್ಸನ ಇದು ಏನಂತೀರಿ ಒಲಿ ಬಂದವ ಏನ್ರಿ ಗ್ಯಾಸ್ ಇಂದ ಇತ್ತಿದಾಗ ಬಂದ ಅವಾಗೆಲ್ರಿ ಅವಾಗೆಲ್ಲ ಗ್ಯಾಸ್ ಇದ್ದಿದ್ದಿಲ್ಲ ಅವಾಗ ಮೊದಲ ಮುಂಜಾನೆ ಎದ್ದ ತಕ್ಷಣನೇ ಹೆಣ್ಮಕ್ಳ ಕೆಲಸ ಏನು ಆಕಳ ಸಗಣಿ ಮಲ ಮೊದಲಿಂದ ಏನ್ರಿ ಒಲಿ ಸರಣಿ ಹಾಕೋದು ಜಗಲಿ ಸರಣಿ ಹಾಕೋದು ಆಮೇಲೆ ಸ್ನಾನ ಮಾಡ್ಕೊಂಡ ಅಡಿಗೆ ಮಾಡೋದು ಒಲಿ ಪೂಜೆ ಮಾಡಿ ಈಗೆಲ್ಲ ಎಲ್ಲದೇವಾ ಅವಾಗ ನೋಡ್ಬೇಕು ಶ್ರಾವಣ ಮಾಸ ಜಿಡ್ ಜಿಟ್ಟಿ ಮಳಿ ಹಸಿ ಕಟ್ಟಿಗೆ ಒಲಿಗೆ ಹಚ್ಚಿ ಏನ್ರಿ ಊದೇ ಊದೋದು ಹೆಣ್ಮಕ್ಳು ಓದಿ ಊದಿ ಕಣ್ಣಿಗೆ ಹೋಗಿ ಕೊಡದ್ ಮುಗಿನಾಗ ನೀರ್ ಕಣ್ಣಾಗ ನೀರ್ ಅದೇ ಕೈಲಿ ಹಂಗೆ ಕಳೆದು ಅದೇ ಕೈಲಿ ರೊಟ್ಟಿ ಬಿಡ ಅದ ಗಾಟದ ಕೇಳ್ತೀವಿ ಯಾಕೆ ಐವತ್ತು ರೊಟ್ಟಿ ಉಪ್ಪು ಪತ್ಲಕ ಅಯ್ಯ ನಾ ಮಾಡಿದ್ ಹಂಗೆ ಹತ್ತವ ಸುಮ್ಮ ತಿನ್ನ ಸುಮ್ಮನೆ ತಿನ್ನ ಅಂದ್ರೆ ಯಾವಾಗ ಗುಂಡಗಾಲ ರೀ ಚೀಲ ಎತ್ತಿದ್ ಈಗೇನವ ಹಿಡಿತ ಪ್ಲಾಸ್ಟಿಕ್ ತಂಬಿಗೆ ಎತ್ತಲು ಇವ್ರು ತಂಬಿಗೆನೆ ಮಂದಿ ಹಿಡ್ಕೊಂಡು ಬರ್ಬೇಕು ಪರಿಸ್ಥಿತಿ ಅಲ್ಲಿ ಬಂದು ಅವಾಗೆಲ್ಲ ಹಂಗಿದ್ರು ಅವಾಗೆಲ್ಲ ಇಷ್ಟೆಲ್ಲ ಒಲಿಗಿಲಿ ಎಲ್ಲ ಸರಣಿ ಹಾಕ್ತಿದ್ರು ಅದು ಆಕಳಿ ಕೇಳ್ತದ ನಿಂದ್ಯಾರೇ ಸರಣಿ ಹಾಕ್ಯಾರನು ಅದು ಮುಂದೆ ಹೇಳ್ತದೆ ತಟ್ಟಿದರೆ ಕುಳ್ಳ ಅಪ್ಪಿ ತಪ್ಪಿ ಹೆಚ್ಚಾಗ್ಯದ ಸಗಣಿ ಸಾರಿಸ ಹೆಚ್ಚಾಗ್ಯದ ಉಳಿತು ಅಂದ್ರೆ ಅದು ಗಾಡಿಗೆ ಅಂದ ಬಡಿತೀವಿ ಕುಳ್ಳ ಹತ್ತಿಕೊಂಡಂತಿವಿ ಅದು ಕುಳ್ಳು ಬಡಬೇಕ ಕಡತೇನು ಅದನ್ನ ಒಲಿಗೆ ಹಚ್ಚಿಂದ ಉರಿತಿದ್ರು ಅವಾಗ ಏನ್ರಿ ಹಾಲು ಅದ್ರ ಮ್ಯಾಲ ರೊಟ್ಟಿ ಮಾಡದಂದ ಅದ್ರ ಮ್ಯಾಲ ಅವಾಗೆಲ್ಲ ಕುಳ್ಳ ರೊಟ್ಟಿ ಮಾಡ್ತಿದ್ರು ಯಾವಾಗಂದ ಅಡಿಗೆಯಿಂದ ಸಂಪೂರ್ಣವಾಗಿ ಅಂದ್ರೆ ಮುಗಿತು ಹತ್ತಿಕೊಂಡಾಗ ಅದು ಆಕಳ ಕೂಳ್ಳ ಸುಟ್ಟಿರ್ತಿದ್ರಲ್ಲ ಅದರಿಂದ ಒಲೆಗಿಂದ ಕೈ ಹಾಕಿ ಇದು ಪವಿತ್ರವಾಗಿರ್ತಕ್ಕಂಥ ಆಕಳ ಸಗಣಿಯಿಂದ ತಯಾರಾಗಿರ್ತಕ್ಕಂಥ ಬೂದಿ ಬಸ್ ಮತ್ತೊಂದು ಅದೇ ಬೂದಿನೇ ತಗೊಂಡು ಮಾಡಿರ್ತಕ್ಕಂಥ ಅಡಿಗೆ ಬೊಗುಣಿಗಳಿಗೆಲ್ಲ ಪೂಜೆ ಮಾಡ್ತಿದ್ರು ಯಾಕ್ರಿ ಮಾಡ್ತಿದ್ರಿಲ್ ಪೂಜೆ ಮಾಡ್ತಿದ್ರು ಇವತ್ತು ನಾವು ಹಚ್ಕೊಂಡಿವಿಲ್ಲ ಇದು ಎದುರುದಂದ್ರೆ ನೀವು ಆಕಳ ಸಗಣಿಯಿಂದ ತಯಾರಾಗಿರ್ತಕ್ಕಂಥ ವಿಭೂತಿಯನ್ನೇ ನಾವು ಕಣಿಗೆ ಹಚ್ಕೊಳ್ಳೋದು ಅಂಟು ಪವಿತ್ರವಾಗಿರ್ತಕ್ಕಂಥ ಒಂದು ಆಕಳ ಇನ್ನೊಬ್ರಿಗೆ ಉಪಕಾರಿಯದೆ ಏನ್ರಿ ಒಂದು ಒಂದು ಮರ ತೊಗೋಳ್ರಿ ಒಂದು ಮಾವಿನ ಮರ ತೊಗೊಳ್ರಿ ಅದು ತಾನು ಬಿಟ್ಟಿರ್ತನ ಹಣ್ಣನ್ನು ತಾನು ತಿನ್ನಾರ್ದೆ ನಾಲ್ಕು ಜನ ತಿನ್ನೋದನ್ನ ನೋಡಿ ತಾನು ಖುಷಿ ಪಡ್ತದಲ್ಲ ಅದು ಒಂದು ಮರದ ಜೀವನ ಈ ಎಲ್ಲ ಜೀವನಗಳನ್ನು ಜೀವನಗಳನ್ನ ನಮ್ಮ ಜೀವನ ಅಂದ್ರೆ ಏನು ಅಂತ ನಾವು ತಿಳ್ಕೊಬೇಕಾಗಿದೆ ಅಟೆ ಏನ್ರಿ ಇದು ತಿಳ್ಕೊಳೋದಕ್ಕಾಗಿನೇ ಇದು ಪುರಾಣ ತಿಳ್ಕೊಳ್ಳೋದಕ್ಕಾಗಿನೇ ಇದು ಪ್ರವಚನ ನಾವು ತಿಳ್ಕೋಬೇಕು ನಮ್ಮ ಜೀವನ ಅಂದ್ರೆ ಏನೋ ಬರೇ ನಾನು ಗಳಿಸಿದ ನಾನು ತಿನ್ನೋದಲ್ಲ ಏನ್ರಿ ಇನ್ನೊಬ್ಬರಿಂದ ಬೆಳೆದನ್ನು ನೋಡಿ ಸಂಗಟ ಪಡೋದಲ್ಲ ಇನ್ನೊಬ್ಬರು ಉಣದನ್ನ ನೋಡಿದ್ರೆ ಸಂಕಟ ಪಡೋದಲ್ಲ ನಾವು ಎದಕ್ಕೆ ನಾವು ಎದಕ್ಕೆ ಕೇಳಿದ್ರಾವಕ್ ದುಡಿಬೇಕ ಸ್ವಾರ್ಥಕ್ಕಾಗಿ ಅಲ್ಲ ಅವತ್ತ ಹಿಂದಿನಿಲಿಂದ ಬಿತ್ತುವಂತ ಕೂರಿಗೆ ತಾಳ ಮೂರರಿಂದ ಮಾಡ್ತಿದ್ ಗೊತ್ತಿಲ್ಲ ಮೂರೇ ಯಾಕೆ ಮಾಡಿದ್ರು ಒಂದ್ ಎಂಟತ್ತು ಮಾಡ್ಬೇಕು ಎಂಟತ್ ಮಾಡಿದ್ರ ಜಲ್ದಿ ಹೊಲ ಮುಗಿತಿ ತಿಳಿ ಬಿತ್ತದ್ರು ಮೂರೇ ಮಾಡ್ಯಾರ ಎದುರು ಸಲಭಾಗಿಂದ ಮೂರು ಅಂತ ಗುಣದ ಕೇಳಿದ್ರ ಒಂದು ಹಕ್ಕಿ ಪಕ್ಷಿಗಳಿಗಾಗಿ ತಿಳಿಯಾಗಿರ್ಲಿ ಮಗ ಪ್ರಾಣಿ ಹಕ್ಕಿ ಪಕ್ಷಿಗಳಿಗಾಗಿಂದ ಒಂದು ಸಾಲ ಇನ್ನೊಂದು ಸಾಲ ಏನ್ರಿ ದಾನ ಧರ್ಮಾದಿಗಳನ್ನ ಮಾಡಕ್ಕೆ ಇನ್ನೊಂದು ಸಾಲ ಆಮೇಲೆ ಮೂರನೇ ದಾರಿಗೆ ಎತ್ತಿಕೊಂಡ ತನ್ನ ವೈಯಕ್ತಿಕ ಮನೆತನಕ್ಕೆ ಬದುಕು ಕಳಿಲಿಕ್ಕ ಇನ್ನೊಂದು ಸಾಲ ಏನ್ರಿ ಒಂದು ಪ್ರಾಣಿ ಪಕ್ಷಿಗಳಿಗಾಗಿಂದ ಒಂದು ಸಾಲ ಮಾಡಿದ್ರ ಇನ್ನೊಂದು ಸಾಲ ಅದಕ್ಕ ಏನ್ರಿ ಬಡವರಿಗೆ ಭಿಕ್ಷುಕರಿಗೆ ಅನಾಥರಿಗೆ ಜಂಗಮರಿಗೆ ಮಹಾತ್ಮರಿಗೆ ದಾನ ಮಾಡುವ ಸಲುವಾಗಿ ಒಂದು ಸಾಲ ಇಟ್ರ ಒಂದು ಸಾಲಿನೊಳಗೆ ನೀನ್ ಊಟ ಮಾಡ್ಬೇಕು ನೀನ್ ಚೆನ್ನಾಗಿಂದ ಬದುಕು ಮಾಡ್ಬೇಕು ಇದು ದಾನದ ಗುಣ ಅಂತಕ್ಕ ಇವತ್ತಿಂದ ಅಲ್ಲ ಆದಿ ಅನಾದಿ ಕಾಲದಿಂದಲೂ ಕೂಡ ಬಂದಿರತಕ್ಕಂಥದ್ದು ಪದ್ಧತಿ ಇದು ಯಾಕೆ ಗುಣದ ಕೇಳಿದ್ರ ಬರೀ ನಾನು ದುಡದಿಂದ ನಾನೇ ಉಣೋದಲ್ಲ ಇನ್ನೊಬ್ರಿಗಿಂತ ಉಣಿಸಿ ಇನ್ನೊಬ್ಬರನ್ನ ಪ್ರೀತಿಯಿಂದ ಕಂಡು ಇನ್ನೊಬ್ನಿಂದ ಪ್ರೇಮದಿಂದ ಕಂಡು ಜೀವನ ಕಳೀತಕ್ಕಂಥದ್ದೇ ನಿಜವಾಗಿರ್ತಕ್ಕಂಥ ಮನುಷ್ಯ ಜನ್ಮ ಅತದನ್ನ ಜೀವನ ಅಂತಕ್ಕಂಥ ನಾವೆಲ್ಲರೂ ಕೂಡ ತಿಳ್ಕೋಬೇಕು ಪುಣ್ಯಾತ್ಮರೇ ಅಂತ ಜೀವನ ಅಂದ್ರೆ ಏನು ಅನ್ನೋದನ್ನ ಒಂದು ತಿಂಗಳ ಪರ್ಯಂತರವಾಗಿ ಏನ್ರಿ ನಾಳಿನಿಂದ ನಮ್ದು ಪುರಾಣ ಚಲುವಕ ಒಟ್ಟಾರೆ ನಿಮ್ಮೆಲ್ಲರ ಮನಸ್ಸಿಗೆ ಅಂದ ಹಿಡಿಸುವಂಗೆ ನಾ ಪುರಾಣ ಹೇಳ್ತೀನಿ ಎತ್ತಿಕೊಂಡು ಆ ಮನಸ್ಸಿನೊಳಗೆ ನಾನು ಇಚ್ಛೆ ಮಾಡ್ಕೊಂಡಿನಿ ಅದ್ರ ಜೊತೆ ಒಳಗೆ ಈ ಸಾರಿ ಪುರಾಣ ಯಾವ್ದು ರೀ ಎಕ್ಕೊಂಡ ಕೇಳಿದ್ರೆ ನಾನು ಆ ಒಬ್ರು ಭಕ್ತರಿಂದ ಹೇಳಿದ್ರೆ ಇಲ್ಲಿ ಅವರೇ ಇಲ್ಲರಿಪ್ಪ ಮತ್ತು ನವಲಗುಂದು ನಾಗಲಿಂಗಪ್ಪನ ಪುರಾಣ ಹೇಳ್ರಿ ಎತ್ತುಕೊಂಡ್ರು ಆಯ್ತಪ್ಪಾ ತಕ್ಕೊಳಂದು ಈ ಒಂದು ತಿಂಗಳ ಪರ್ಯಂತರವಾಗಿ ನವಲಗುಂದು ನಾಗಲಿಂಗಪ್ಪನ ಆ ಜೀವನ ಚರಿತ್ರೆ ಅಂತಕ್ಕಂಥದ್ದು ಪುರಾಣ ಅಂತಕ್ಕಂಥದ್ದು ನಾಡಿನಿಂದ ಪ್ರಾರಂಭ ಆಗ್ತದೆ ನೀವೆಲ್ಲ ಆದಷ್ಟು ಅಂದ್ರೆ ಹೆಚ್ಚೆಚ್ಚಿಗೆ ಅಂದ್ರೆ ಜನ ಬರ್ರಿ ಬಹುಶಃ ನನಗೆ ಭಾಳ ಖುಷಿ ಆಯ್ತು ಸುರ್ಯಿನ ದಿವಸ ಇಟ್ಟು ಜನ ಕೂಡ ಅಂದ್ರೆ ಬಹುಶಃ ಒಂದೊಂದು ಕಡೆ ಪುರಾಣಕ್ಕೆ ಹೋಗಿರ್ತೀವಿ ನಾವು ಸುರಿವಿನ ದಿವಸ ಯಾರು ಇರಲ್ಲ ಅವ ಹಚ್ಚದವ್ರು ಇಬ್ರು ಏನ್ರಿ ಹಚ್ಚದವ್ರು ಇಬ್ರು ನಾವು ಮೂರು ಮಂದಿ ಅವ ಮಾಯಕ ಇಟ್ಟು ಬಿಟ್ಟರೆ ಯಾರು ಇರಲ್ಲ ಆದ್ರೆ ಇವತ್ತು ಹುಲಿ ಬಾಳಿಗೊಳಗ ಇವತ್ತು ಪ್ರಾರಂಭ ಪ್ರಾರಂಭಕ್ಕೇ ಇಷ್ಟೆಲ್ಲ ಪೂಜ್ಯರಿಂದ ದಯ ಮಾಡಿಸಿಾರಲ್ಲ ಇದು ಬಹಳ ದೊಡ್ಡ ಖುಷಿ ಪಡ್ಬೇಕು ನಾವು ಯಾಕಂದ್ರೆ ಏನ್ರಿ ನಮ್ಮ ಜೀವನದೊಳಗೆ ಹಬ್ಬ ಹಬ್ಬ ಯಾವ್ದು ಹತ್ತಿಕ್ಕೊಂಡ್ರೆ ಕೇಳಿದ್ರೆ ನಮ್ಮ ನಾಗರ ಪಂಚಮಿ ಹಬ್ಬದ ಒಡದಲ್ಲ ನಮ್ಮ ಜೀವನದೊಳಗೆ ಅಂದ್ರೆ ದೀಪಾವಳಿ ಹಬ್ಬದ ಒಡದಲ್ಲ ಏನ್ರಿ ನಮ್ಮ ಹಬ್ಬ ಯಾವ್ದು ದೊಡ್ಡದ್ ಹತ್ತಿಕ್ಕೊಂಡಂದ್ರ ಮಹಾತ್ಮರು ಯಾವಾಗ ಊರಾಗಿಂದ ಪಾದ ಇಡ್ತಾರಲ್ಲ ಇದಕ್ಕಿಂತ ದೊಡ್ಡ ಹಬ್ಬ ಜೀವನದೊಳಗೆ ಅಂದ್ರೆ ನಮ್ಗೆ ಏನು ಇರಂಗಿಲ್ಲ ಯಾಕಂದ್ರ ಅವರ ಆಶೀರ್ವಾದ ಅವರ ಆಶೀರ್ವಚನ ಇವೆಲ್ಲ ದೊರೀಬೇಕಾಗಿತ್ತು ಅಂದ್ರೆ ಪೂರ್ವಜನ ಪುಣ್ಯ ಇದ್ದಾಗ ಮಾತ್ರ ದೊರೀತದೆ ಹೊರತಾಗಿ ಇಲ್ಲದೇ ಇದ್ರಿಂದ ಏನ್ರಿ ಅವ್ ಪಾಪ ಪಾಪ ಗೇಡ ಹೇಳಿದ್ರು ತೊಂದ್ರ ಅದರ್ಮಿ ಇದ್ರು ತೊಂದ್ರ ಅವ್ ಪಾಪ ಅವ್ರಿಗೆ ಬಿಡಂಗಿಲ್ಲ ಮಗುಲೆ ಮನಿ ಇದ್ರು ಬಿಡಂಗಿಲ್ಲ ಆದ್ರೆ ಇವತ್ತು ಇಷ್ಟೆಲ್ಲ ನೀವು ಇಲ್ಲಿಂದ ಮತ್ತೆ ಹುಲಿ ಬಾಳಿ ಮೂರ್ ಕಿಲೋಮೀಟರ್ ಅಲ್ಲಿಂದ ಬಂದು ಇಷ್ಟೆಲ್ಲ ನೀವು ಪ್ರವಚನ ಕೇಳಕ್ಕೆ ನಿಜವಾಗ್ಲು ಬಹಳ ಖುಷಿ ಅನಿಸ್ತದೆ ಈ ಖುಷಿ ನಿಮ್ಮ ಬದುಕಿನ ಸಿಗಲಿ ನಮ್ಮ ಜೀವನದ ಒಳಗೂ ಕೂಡ ಸಿಗಲಿ ಆ ಸಿಗುವಂತ ಆಶೀರ್ವಾದ ಸಮಸ್ತ ಪೂಜ್ಯರೆಲ್ಲ ನಮಗೆ ನಿಮ್ಗೆಲ್ಲರಿಗೂ ಮಾಡ್ಲಿ ತಗೊಂಡು ಬಿಡುತ್ತಾ ನನ್ನ ಪ್ರವಚನಕ್ಕೆ ವಿರಾಮ ಕೊಡ್ತಾರೆ